ರಾಜ್ಯಾದ್ಯಂತ devil ಚಿತ್ರ ರಿಲೀಸ್, ಫ್ಯಾನ್ಸ್ ಫುಲ್ ಕ್ರೇಜ್. ರಾಣೆಬೆನ್ನೂರಿನ ಶಂಕರ್ ಟಾಕೀಸ್ನಲ್ಲೂ devil ಚಿತ್ರ ರಿಲೀಸ್, ಹೂವು ಹಾಲು ಅಭಿಷೇಕ ಮಾಡಿದ ಅಭಿಮಾನಿಗಳು. ಆಕ್ಷನ್, ರೊಮ್ಯಾಂಟಿಕ್, ಪೊಲಿಟಿಕಲ್ ಅರೋಮಾ ಹೊಂದಿದ ಬಾಕ್ಸ್ ಆಫೀಸ್ ಸುಲ್ತಾನ್ ಚಿತ್ರ. ಎಸ್, ನಾನೀಗ ರಾಣೆಬೆನ್ನೂರಿನ ಶಂಕರ್ ಟಾಕೀಸ್ನಲ್ಲಿದ್ದೇನೆ. ದರ್ಶನ್ ರವರ ಬಹು ನಿರೀಕ್ಷಿತ ಚಿತ್ರ devil ಈಗಾಗಲೇ ರಿಲೀಸ್ ಆಗಿದೆ. ಫ್ಯಾನ್ ಶೋ ಕೂಡ ಮುಗಿಸ್ಕೊಂಡು ಫ್ಯಾನ್ಸ್ ಆಚೆ ಬರ್ತಿದ್ದಾರೆ. ಬನ್ನಿ, ನಾನೀಗ ಫ್ಯಾನ್ಸ್ ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಬ್ರದರ್, ಹೇಗಿದೆ devil ಮೂವಿ?
ಗೊತ್ತಿಲ್ಲ.
ಬ್ರದರ್, ಹೇಗಿದೆ ಮೂವಿ?
ಬೆಂಕಿ ಬೆಂಕಿ, ಜೈ ಡಿ ಬೆಂಕಿ.
ಬ್ರದರ್, ಮೂವಿ ಹೇಗಿದೆ?
ಮಸ್ತ್ ಐತ್ರಿ.
ಬನ್ನಿ ಬ್ರೋ, ಎಲ್ಲ ಆಚೆ ಹೋಗ್ತಿದಾರಲ್ಲ.
Super movie. 2027ಕ್ಕೆ ಬಾಸ್ ಎಂಟ್ರಿ, ರಾಜಕೀಯ ಎಂಟ್ರಿ ಇದು ಮುನ್ಸೂಚನೆ. ತಲೆನ ಕೆಡ್ಸ್ಕೊಬಿಡ್ರಿ. ಬಾಸ್ ಪಿಕ್ಚರ್ ಅಲ್ಲಿ ಕಾಟೇರದಲ್ಲಿ ಹಂಗಾಗಿತ್ತು, devil ಎಲ್ಲ ಸೂಪರ್ ಚಿಂದೆ. Boss super, boss super film. 2027ಕ್ಕೆ ನಮ್ಮ ಬಾಸ್ ರಾಜಕೀಯ ಎಂಟ್ರಿ ಫಿಕ್ಸ್. ಇದು ಮಾತ್ರ ನೋ ಚೇಂಜ್. ನಾವು ಸೂಪರ್ ಮಾಡ್ಬೇಕು, ಬರ್ತೀವಿ. ಮುಂದ್ಗಡೆ ಬನ್ನಿ.
ಎಸ್, ನಾನೀಗ ರಾಣೆಬೆನ್ನೂರಿನ ಶಂಕರ್ ಟಾಕೀಸ್ನ ಮುಂಭಾಗದಲ್ಲಿದ್ದೇನೆ. ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರ ಬಹು ನಿರೀಕ್ಷಿತ ಚಿತ್ರ devil ಈಗ ರಿಲೀಸ್ ಆಗಿದೆ. ಫ್ಯಾನ್ ಶೋ ಕೂಡ ಮುಗಿಸ್ಕೊಂಡು ಬಂದು ಫ್ಯಾನ್ ಸೆಲೆಬ್ರೇಷನ್ಸ್ ಕೂಡ ಮಾಡ್ತಿದ್ದಾರೆ. ಡಿ ಬಾಸ್ ಕಟೌಟ್ಗೆ ಹಾರ ಹಾಕೋದಾಗಿರ್ಬೋದು, ಹಾಲಿನ ಅಭಿಷೇಕ ಮಾಡೋದಾಗಿರ್ಬೋದು, ಎಲ್ಲ ಫ್ಯಾನ್ ಸೇರಿ ಸೆಲೆಬ್ರೇಷನ್ ಅನ್ನ ಮಾಡ್ತಿದ್ದಾರೆ. ಬನ್ನಿ, ಈಗ ನಾನು D company Ranebennur registered company ಆಗಿರುವ ಅಭಿಮಾನಿ ಬಳಗವನ್ನ ಮಾತಾಡ್ತಿದ್ದೀನಿ. ಫ್ಯಾನ್ ಸೆಲೆಬ್ರೇಷನ್ಗೆ ಏನೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ, ಬನ್ನಿ, ನಾನು ಮಾತಾಡಿಸ್ತಾ ಹೋಗ್ತೀನಿ.
ಬಾಬಾ.
ಸರ್, ಇದು ಒಂದಷ್ಟು ಕೆಟ್ಟ ಘಟನೆಗಳ ನಂತರ ಡಿ ಬಾಸ್ ಫ್ಯಾನ್ಸ್ಗೆ ಒಂಥರ ಹಬ್ಬದ ಊಟನೇ ಅನ್ಬೋದು. Devil ರಿಲೀಸ್ ಆಗಿದೆ, ಫಸ್ಟ್ ಶೋ ಫಸ್ಟ್ ಡೇ ನೋಡ್ಕೊಂಡು ಬಂದಿದ್ದೀರಾ, ಹೇಗಿದೆ sir fans craze?
Sir, film ಅಂತೂ ಸೂಪರ್ ಆಗಿದೆ. 100 ಡೇಸ್ ಅಂತೂ ಓಡ್ಬೋದು, 100 ಡೇಸ್ ಅಂತೂ ಖಂಡಿತ ಓಡುತ್ತೆ. ಪಿಕ್ಚರಲ್ಲಿ ಒಂದೊಂದು ಟ್ವಿಸ್ಟ್ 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 ಅಂತಂದು ಲಾಸ್ಟ್ ಕ್ಲೈಮ್ಯಾಕ್ಸ್ ಮಟ್ಟ ಟ್ವಿಸ್ಟೇ ಇದೆ. ಲಾಸ್ಟ್ಗೆ Devil ಯಾರಂತ ನಮಗೆ ಕ್ಲಿಯರಾಗಿ ಗೊತ್ತಾಗಲ್ಲ. ಇನ್ನು Devil 2 ಬರುತ್ತೆ, ಅದು 100 ಡೇಸ್ ಸಕ್ಸಸ್ ಆಗುತ್ತೆ ಅಂತ ಆಸೆ ಪಡ್ತೇವೆ.
ಓಕೆ, ಇವಾಗ ಫ್ಯಾನ್ಸ್ ಫಸ್ಟ್ ಡೇ ಏನು ಅರೇಂಜ್ ಮಾಡ್ಕೊಂಡಿದ್ದೀರಾ ಅಭಿಮಾನಿಗಳಿಗೋಸ್ಕರ?
ಮೇಡಮ್, ಫಸ್ಟ್ಗೆ ಇಲ್ಲಿ ಟಿಫನ್ ವ್ಯವಸ್ಥೆ ಮಾಡಿದ್ದೇವೆ ನಾವು ಫ್ಯಾನ್ಸ್ಗೆಲ್ಲ.
ಓಕೆ
ಇವಾಗೆಲ್ಲ ಹೂವಿನ ಮಾಲೆ ಹಾಲು ಎಲ್ಲ ಹಾಕಿದ್ವಿ ಇದು ದರ್ಶನ್ ಅವ್ರಿಗೆ. ಟಿಫನ್ ವ್ಯವಸ್ಥೆ ಇದೆ, ಎಲ್ಲ ಫ್ಯಾನ್ಸ್ಗೂ ಟಿಫನ್ ವ್ಯವಸ್ಥೆ ಮಾಡ್ತೇವೆ.
ಓಕೆ ಸರ್, ಅನ್ನ ಸಂತರ್ಪಣೆ ಎಷ್ಟು ಗಂಟೆಗಿದೆ ಸರ್?
ಅನ್ನ ಸಂತರ್ಪಣೆ ಇದೆ. ಜಸ್ಟ್ ಇವಾಗ ಚಲೋ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ.
ಎಲ್ಲ Fans craze ಭಾಳ ಚೆನ್ನಾಗಿದೆ ಮೇಡಮ್.
ಹೇಗಿದೆ sir fans craze?
ಇವಾಗ ನಮ್ಮ ಬಾಸು Devil ಬಂದಿರೋದ್ರಿಂದ ನಮಗೆ ಭಾಳ ಖುಷಿಯಾಗಿದೆ. ಅವ್ರು ಇಲ್ಲ ಅನ್ನೋದೊಂದು ಬಿಟ್ಟರೆ ಪಿಕ್ಚರಿಂದ ನಮಗೆ ಭಾಳ ಸಂತೋಷ ಆಗಿದೆ.
ಅವ್ರಿಲ್ಲ ಅನ್ಬೇಡಿ, ಅವ್ರು
ಅವರು ಒಳಗಡೆ ಅಲ್ಲ, ಅವ್ರು ನಮ್ಮ ಆದಷ್ಟು ಬೇಗನೆ ಬಾಸ್ ಹೊರಗೆ ಬರ್ತಾರೆ. Devil ಫಿಲಿಮು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ಅನ್ಕೊಂಡಿರಲಿಲ್ಲ. ಆದರೂ ನಿರೀಕ್ಷೆಗೆ ಮೀರಿ ಫಿಲ್ಮ್ ಬಂದಿದೆ, ಭಾಳ ಚೆನ್ನಾಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ ಫಿಲ್ಮಲ್ಲಿ. ಫಿಲ್ಮನ್ನು ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ನೋಡಿ ಹರಸಿ ಆಶೀರ್ವದಿಸ್ಬೇಕು ನಮ್ಮ ಬಾಸ್ನ. ಆದಷ್ಟು ದೇವರು ನಮ್ಮ Devil ಚಿತ್ರ ಶತಜನೋತ್ಸವ ಆಚರಿಸಲಿ ಎಂದು ನಾವು ಎಲ್ಲ ಅಭಿಮಾನಿಗಳು ಕೇಳ್ತೀವಿ. ಎಲ್ಲರೂ ಸಹಕರಿಸಿ. ಜೈ ಡಿ ಬಾಸ್.
ಒಂದೇ ಒಂದು ಲಾಸ್ಟ್ ಕಳಕಳ ವಿನಂತಿ, ದಯವಿಟ್ಟು ಯಾರೋ ಫಿಲಮ್ ಪೈರಸಿ ಮಾಡಬೇಡಿ. ದಯವಿಟ್ಟು ಆದಷ್ಟು ಮೂವಿನ ಥಿಯೇಟ್ರಲ್ಲೇ ಬಂದು ನೋಡಿ. ಯಾರೋ ದಯವಿಟ್ಟು ಕಾರಣ ಮೂವಿ ಮಾತ್ರ ಭಾಳ ಅಂದ್ರೆ ಭಾಳ ಟ್ವಿಸ್ಟ್ ಇದೆ. ಆದ ಕಾರಣ ಯಾರು ಯಾರೇ ಕೂಡ ಪೈರಸಿ ಮಾತ್ರ ಮಾಡೋಕೆ ಹೋಗ್ಬೇಡಿ. ದಯವಿಟ್ಟು ಟಾಕೀಸ್ಗೆ ಬಂದೇ ನೋಡಿ ಫಿಲಮ್.
ಬಾಸ್ ಇಲ್ಲಿದ್ರು ಅವ್ರಿಗೂ ನಾವು ಅಷ್ಟು ಫ್ಯಾನ್ಸು ಅವ್ರ ಪಿಕ್ಚರ್ನ ಗೆಲ್ಸ್ಕೊಡ್ತೇವೆ. ಇಡೀ ಕರ್ನಾಟಕ ತುಂಬ ಅವ್ರ ಫ್ಯಾನ್ಸ್ ಭಾಳ ಇದಾರೆ. ಬಾಸ್ ಇಲ್ಲ ಫಿಲ್ಮ್ ಏನಾಗುತ್ತೆ ಅನ್ಕೊಂಡಿದ್ರು ಬಾಸ್ ನಾವು ಫಿಲ್ಮ್ ಸಕ್ಸಸ್ ಮಾಡೇ ತಿರ್ತೇವೆ. 100% ಬಾಸ್ ಇಲ್ಲಿದ್ರು ನಾವೆಲ್ಲರೂ ಅವ್ರ ಪರ ಇರ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ನೋಡಿದ್ರಲ್ಲ ಫ್ಯಾನ್ಸ್ ಕ್ರೇಜ್ ಯಾವ ರೀತಿ ಆಗಿದೆ ಅಂತ. ಇನ್ನು ಇವತ್ತಷ್ಟೇ ಮೊದಲ ಶೋ ರಿಲೀಸ್ ಆಗಿದೆ. ಫ್ಯಾನ್ಸ್ ಕೂಡ ಹಬ್ಬದ ರೀತಿಯಲ್ಲಿ ವಾತಾವರಣನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇದು ಕೇವಲ ಶಂಕರ್ ಟಾಕೀಸ್ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಇವತ್ತು ಡಿ ಬಾಸ್ ಕ್ರೇಜ್ ಹೀಗೆ ಇದೆ. ಡಿ ಬಾಸ್ ಹೊರಗಡೆ ಇಲ್ಲದೆ ಹೋದ್ರು ನಾವು ಫ್ಯಾನ್ಸ್ ಈ ಫಿಲ್ಮ್ ನ ಗೆಲ್ಸ್ಕೊಡ್ತೀವಿ ಅಂತ ಫ್ಯಾನ್ಸ್ ಫುಲ್ ಕ್ರೇಜ್ ಅಲ್ಲಿ ಇದ್ದಾರೆ. ಬನ್ನಿ ನೋಡೋಣ ಏನಾಗುತ್ತೆ ಡಿ ಬಾಸ್ ನ Devil ಚಿತ್ರ.